ಒಂದು ರಿಲೇಶನ್ಶಿಪ್ ಅಲ್ಲಿ ನೀವು ಇಷ್ಟ ಇಲ್ಲ ನಂಗೆ ಅಂತ ನಿಮ್ಮ ಜೊತೆಗಿರೋರು ಹೇಳ್ಬಿಟ್ಟಾಗ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡಬೇಡಿ. ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಆಸ್ ಯೂಶುವಲ್ ಫಸ್ಟ್ ಟೈಮ್ ನಮ್ಮ ಚಾನಲ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೀ ಅಂತೂ ಇರಲ್ಲ, ಫೀಸ್ ಇರುತ್ತೆ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಡೆಫಿನೆಟ್ಲಿ ಸಿಗುತ್ತೆ ನಿಮ್ಗೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮತ್ತೆ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಡಿ. ಅವ್ರಿಗೆ ಇಷ್ಟ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ಮೇಲೆ ಮತ್ತೆ ಮತ್ತೆ ನೀವು ಅವರಿಗೆ ಹೋಗಿ ಕೇಳ್ಕೊಳ್ಳುವಂಥದ್ದು, ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಇಲ್ಲ ನಿಮಗೆ ಇಷ್ಟ ಬಂದಿರುತ್ತೆ ನಡ್ಕೋತೇನೆ, ಪ್ಲೀಸ್ ಪ್ಲೀಸ್ ನನ್ನ ಪ್ರೀತಿನ ಒಪ್ಕೊಳ್ಳಿ ಪ್ಲೀಸ್ ಅಂತ ಹೇಳುವಂಥದ್ದು. ಅಂಡ್ ಏನಂತ ಹೇಳಿದ್ರೆ ಮತ್ತೆ ಕಾಲು ಮತ್ತೆ ಮೆಸೇಜ್ ಮಾಡಬಾರ್ದು. ಯಾಕೆ ಅಂದ್ರೆ ನಮಗೊಂದು ಸ್ವಾಭಿಮಾನ ಇದೆ, ಪ್ರೀತಿ ಹುಟ್ಟಬೇಕು, ತಳ್ಳಬಾರ್ದು. ಆಕ್ಚುಲಿ ಬಲವಂತವಾಗಿ ಅವರ ಹಾರ್ಟಿಗೆ, ಎಮೋಷನ್ಸ್ಗೆ, ಭಾವನೆಗಳಿಗೆ ನಾವು ಬಲವಂತವಾಗಿ ಹಾಕ್ಬಾರ್ದು ಆಕ್ಚುಲಿ. ಕರೆಕ್ಟ್. ಅವ್ರ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಏನ್ ಮಾಡ್ಬೇಕು? ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ಬೇಕು, ಬಿಟ್ಬಿಡ್ಬೇಕು ಅಷ್ಟೇ. ಒಂದು ಕ್ಲಿಯರ್ ಏನದು ನಮ್ದು ಲೈಕ್ ಮೈಂಡ್ ಅಲ್ಲಿ ಅವ್ರ ಬಗ್ಗೆ ಒಂದು ಎಮೋಷನ್ಸ್ ಇತ್ತು, ಒಂದು ಭಾವನೆ ಇತ್ತು, ಅವ್ರಿಗಿಲ್ಲ ಅಂದ್ರೆ ಅಲ್ಲಿಗೆ ಅದನ್ನ ಎಮೋಷನ್ಸ್ ನಾವು ಅದನ್ನ ಕಂಟ್ರೋಲ್ ಮಾಡ್ಕೋಬೇಕಿಲ್ಲ, ಸಾಯಿಸ್ಕೋಬೇಕು ಅಷ್ಟೇ. Okay, first point. Second ಏನಂತ ಹೇಳಿದ್ರೆ, ಅವ್ರಿಗೋಸ್ಕರ ಕಾಯೋದು. ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೂ ಮತ್ತೂ ಕಾಯೋದು, ಕಾಯೋದ್ರಲ್ಲಿ ಅರ್ಥ ಇಲ್ಲ ಆಕ್ಚುಲಿ. ಅವರೇ ಹೇಳಿದಾರೆ ನನಗೆ ಇಷ್ಟ ಇಲ್ಲ ಅಂತ. ಸೊ ಇಷ್ಟ ಇಲ್ಲ ಅಂದ್ಮೇಲೆ ಕಾಯೋದ್ರ ಅರ್ಥ ಇದೆಯಾ? ನಮ್ಮ ಸಮಯ ವೇಸ್ಟ್ ಆಗ್ತಿರುತ್ತೆ, ನಮ್ಮ ಯೌವನ ವೇಸ್ಟ್ ಆಗ್ತಿರುತ್ತೆ, ನಮ್ಮ ಏನದು ಕೆಲಸ ಕಾರ್ಯಗಳು ವೇಸ್ಟ್ ಆಗ್ತಿರುತ್ತೆ, ನಮ್ಮ ಗೋಲ್ಸ್ ಏನ್ ರೀಚ್ ಆಗ್ಬೇಕು ಅದು ಎಲ್ಲ ವೇಸ್ಟ್ ಆಗ್ತಿರುತ್ತೆ. ಸೊ ಅದಕ್ಕೆ ನಾನು ಹೇಳ್ತೀನಿ, ಕಾಯ್ಬೇಡಿ, ಪ್ರಪಂಚ ವಿಶಾಲವಾಗಿದೆ, ಮುಂದೆ ಹೋಗಿ. ಓಕೆ, ಅಂಡ್ ನಿಮ್ಮ ಗುರಿಗೆ ಸಾಥ್ ಕೊಟ್ರೆ ಸಿಕ್ಕೇ ಸಿಗ್ತಾರೆ ನಿಮ್ಗೆ. ಓಕೆನಾ? ಅದಕ್ಕೆ ಹೇಳ್ತಿದ್ದೀನಿ, ಅವ್ರಿಗೋಸ್ಕರ ಕಾಯ್ತಾ ಕೂತ್ಕೊಂಡ್ಬಿಟ್ರೆ ನೀವು ಇಲ್ಲೇ ಕೂರ್ತೀರಾ, ಅವರು ಅವ್ರ ಪಾಡಿಗೆ ಇರ್ತಾರೆ. Because ಅವ್ರ ಕ್ಲಾರಿಟಿ ಕೊಟ್ಮೇಲೆ ನೀವು ಕಾಯ್ತಾ ಕೂತ್ಕೊಂಡ್ರೆ ನೀವೇ ದಡ್ಡರಾಗ್ತೀರಾ, ಅವ್ರ ಬುದ್ಧಿವಂತರಾಗಿ ಅಲ್ಲಿ ಅವ್ರ ಲೈಫ್ ನ ಲೀಡ್ ಮಾಡ್ತಾರೆ, ನೀವಿಲ್ಲೇ ಹುಚ್ಚರಾಗಿ ದಡ್ಡರಾಗಿ ನಿಮ್ ಲೈಫಲ್ಲೇ ನೀವು ಬ್ಲೇಮ್ ಮಾಡ್ತಾ ಕೂರ್ಬೇಕಾಗತ್ತೆ. ಓಕೆ, ಅದಾಗ ಆ ತಪ್ಪು ಕೆಲಸ ಮಾಡಬೇಡಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಬದುಕೇ ಮುಗಿದು ಹೋಯ್ತು ಅಂತ ಯೋಚಿಸೋದ್ ಬೇಡ. ನೀವ್ ಇಷ್ಟಪಟ್ಟವರು ನನಗೂ ಇಷ್ಟಪಟ್ಟಿಲ್ಲ ಅಂತ ಅನ್ಸ್ ಲೈಕ್ ಅನ್ಸುತ್ತೆ. ಅನ್ಸಿದ್ಮೇಲೆ ನಾವ್ ಇಷ್ಟಪಟ್ಟವ್ರು ನಮ್ಗೆ ಇಷ್ಟ ಪಡ್ತಾ ಇಲ್ಲ, ಬದುಕ್ ಮುಗಿದೋಯ್ತಪ್ಪ ಇಲ್ಲಿಗೆ, ಏನ್ ಮಾಡ್ಬೇಕು, ನಾನು ತುಂಬಾ ಇಷ್ಟಪಟ್ಟಿದ್ದೆ ಸರ್ ಅವ್ರನ್ನ, ಏನ್ ಮಾಡ್ಬೇಕು ಸರ್, ನನ್ನ ಲೈಫಲ್ಲಿ ಅವ್ರನ್ನ ಅವ್ರ ತರ ಯಾರನ್ನೂ ಇಷ್ಟಪಟ್ಟಿಲ್ಲ, ಅಂಡ್ ಅವ್ರಿಲ್ಲ ಅಂದ್ರೆ ನನ್ ನನ್ಗೆ ಆಗಲ್ಲ ಸರ್. ನಾನು ಅದೇ ಹೇಳೋದು, ಹುಟ್ಟ ಅವ್ರ ಒಟ್ಟಿಗೆ ಹುಟ್ಟಿಲ್ಲ ನಾವು. ಈ ನಡುವೆ ಅವ್ರ ಮೇಲೆ ನಿಮ್ಗೆ ಕ್ರಶ್ ಬುದ್ಧಿ ಬಂದ್ಮೇಲೆ ಅವ್ರ ಮೇಲೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಕ್ರಶ್ ಆಗಿರ್ಬೇಕು. ಅದಕ್ಕಿಂತ ಮುಂಚೆ ಬದುಕಿದಿರ ತಾನೆ, ಅದಕ್ಕಿಂತ ಮುಂಚೆ ಒಂದು ಗುರಿ, ಒಂದು ಲೈಫ್, ಒಂದು ಯೋಚನೆ ಏನೇನೋ ಇತ್ತು ನಿಮ್ಗೆ, ಕರೆಕ್ಟ್ ಅಲ್ವಾ? ಅವ್ರು ಬಂದ್ಮೇಲೆ ನಾನು ಅದೇ ಹೇಳ್ತೀನಿ, ಲೈಕ್ ಅವ್ರು ಹೋದ್ಮೇಲೆ ನಿಮ್ದು ನಿಮ್ದೇ ಆದ ಒಂದು ಸಪರೇಟ್ ಪ್ರಪಂಚ ನೀವು ಸೃಷ್ಟಿ ಮಾಡ್ಕೋಬೇಕು. Because ನಿಮ್ಗೂ ಒಂದು ಬುದ್ಧಿ ಇದೆ ಒಂದು. ಎರಡನೇದು, ಯಾರ ಲೈಫಲ್ಲಿ ನಾವು ಬಲವಂತವಾಗಿ ಇರಬಾರ್ದು. ಬಲವಂತವಾಗಿರ್ತಕ್ಕಂಥ ಲೈಫಲ್ಲಿ ನಾವು ಖುಷಿಯಾಗಿರೋಕ್ ಸಾಧ್ಯ ಇಲ್ಲ. ಅವರೇ ಇಷ್ಟ ಇಲ್ಲ ಅಂದ್ಮೇಲೆ ಅವ್ರ ಲೈಫಲ್ಲಿ ಇರೋದೇನ್ ಸೂಕ್ತ ಇದೆ ಹೇಳಿ ನೋಡೋಣ ಒಂದು. ಅಂಡ್ ಎರಡನೇದು ಇನ್ನೊಂದೇನು ಅಂತ ಹೇಳಿದ್ರೆ, ಪ್ರಪಂಚನೇ ಮುಗಿದೋಯ್ತು, ಅದಾಯ್ತು ಇದಾಯ್ತು ಅಂತ ನೀವೇನ್ ಅನ್ಕೊಳ್ತೀರಿ, ನಾ ಹೇಳ್ತೀನಿ, ಆ ಪ್ರಪಂಚ ಅದ್ರ ಪಾಡಿಗೆ ಅದು ಹೋಗ್ತಾ ಇರತ್ತೆ. ಅಂಡ್ ಅವ್ರಿಗೋಸ್ಕರನೇ ನಾವು ಹುಟ್ಟಿಲ್ವಲ್ಲ. ಕಣ್ತೆರೆದ್ ನೋಡಿ, ಪ್ರಪಂಚ ಎಷ್ಟು ವಿಶಾಲವಾಗಿದೆ, ತುಂಬಾ ಆಪ್ಷನ್ಸ್ ಇದೆ, ಕಲರ್ಫುಲ್ ಲೈಫ್ ಮಾಡ್ಕೊಳಕ್ ಒಂದು ಅವಕಾಶನೂ ಇದೆ. ಬಟ್ ನಿಮಗದು ಕಾಣ್ತಿಲ್ಲ, ಅದು ನೀವು ಕಾಣೋ ತರ ಮಾಡ್ಕೊಡ್ತಾ ಇಲ್ಲ, ನಿಮ್ದೇ ಮಿಸ್ಟೇಕ್ಸ್ ಇದು. ಅದಕ್ಕೇನೆ ಈ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಇಷ್ಟ ಇಲ್ಲ ಅಂದ್ಮೇಲೆ ಅಲ್ಲಿ ಸ್ಟಾಪ್ ಮಾಡಿ, ನಿಮ್ಮನ್ನು ಇಷ್ಟಪಡೋರೊಟ್ಟಿಗೆ ನಿಮ್ಮ ಲೈಫ್ನ ಲೀಡ್ ಮಾಡಿ. ಇದೇ ನಾನು ಸಜೆಸ್ಟ್ ಮಾಡೋದು. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕಾ ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಅಂಡ್ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮತ್ತೆ ಟಾಪಿಕ್ ಸಿಗ್ತೀನಿ. Thank you so much, bye.